ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to my vlogs. ಇವಾಗ ಬೆಳ್ಳಿ ರೇಟು ತುಂಬ ಜಾಸ್ತಿ ಆಗಿಬಿಟ್ಟಿದೆ. ಫಿಫ್ಟಿ ರುಪೀಸ್ ಇದ್ದಿದ್ದು ಎರಡು ವರ್ಷದ ಹಿಂದೆ, ಇವಾಗ ನೋಡೋಕ್ಕೋದ್ರೆ ಹಣ್ಣ ಹತ್ತತ್ರ ನೈಂಟಿ ನೈನ್ ರುಪೀಸ್ ಆಗಿಬಿಟ್ಟಿದೆ. ಏನು ತೊಗೊಳೋಕ್ಕೆ ಆಗಲ್ಲ. ಗೋಲ್ಡ್ ರೇಟು ಅಷ್ಟೇ ಎಂಟೂವರೆ ಸಾವಿರ ಆಗಿಬಿಟ್ಟಿದೆ. ಸೊ ಸಿಂಪಲಾಗಿ ಒಂದು ಕಾಲು ಚೈನ್ ತೊಗೊಳಕ್ಕೆ ಹೋದರೂ ಏನಿಲ್ಲ ಅಂದರೂ ಫಿಫ್ಟಿ ಗ್ರಾಮ್ಸ್ ತೊಗೋಬೇಕಂದ್ರೆ ಮೂರಿಂದ ನಾಲ್ಕು ಸಾವಿರ ರೂಪಾಯಿ ಕೇಳ್ತಾರೆ, ಕೂಲಿ ವೇಸ್ಟೇಜ್ ಎಲ್ಲ ಸೇರಿಸಿ. ಸೊ ನೋಡಿ, ನಾನು ಬೆಳ್ಳಿ ಕಾಲು ಚೈನ್ ಹಳೇದು ಹಾಕ್ಬಿಟ್ಟು ಹೊಸದು ತೊಗೊಂಡೆ. ನಲ್ವತ್ನಾಲ್ಕು ಗ್ರಾಮ್ ಹಳೆ ಬೆಳ್ಳಿ ಕಾಲು ಚೈನ್ ಹಾಕಿದ್ದಕ್ಕೆ ನಾನು ಹೊಸದು ಇಪ್ಪತ್ತೆರಡು ಗ್ರಾಮ್ ಬಂತು ಅಷ್ಟೇ. ಇನ್ನು ಮಿಕ್ಕಿದೆಲ್ಲ ಕೂಲಿ ವೇಸ್ಟೇಜು ಅಂತ ತೆಗೆದ್ಬಿಟ್ರು. ಸೊ ಈ ಸಿಂಪಲ್ಲಾಗಿ ಈ ರೀತಿ ತೊಗೊಂಡೆ ಕಾಲು ಚೈನು. ಇದು ಇಪ್ಪತ್ತ ನಾಲ್ಕು ಗ್ರಾಮ್ ಏನೋ ಇದೆ, ಇಪ್ಪತ್ನಾಲ್ಕು ಗ್ರಾಮ್ ತೊಗೊಂಡೆ. ಸಿಂಪಲ್ಲಾಗಿ ಈ ರೀತಿ ಬಂದಿದೆ ಕಾಲು ಚೈನು. ಇದರಲ್ಲಿ ಒಂದೇ ಗೆಜ್ಜೆ ಇರೋದು, ನಾನು ತುಂಬ ಗೆಜ್ಜೆ ಇರೋದು ತೊಗೊಂಡಿಲ್ಲ ಕಾಲು ಚೈನು. ನಮ್ಮಂಥ ಮಿಡ್ಲ್ ಕ್ಲಾಸ್ ಅಥವಾ ಮಧ್ಯಮ ವರ್ಗದ ಜನರಿಗೆ ಬೆಳ್ಳಿ ಚಿನ್ನ ದೂರದ ಕನಸಾಗ್ಬಿಟ್ಟಿದೆ. ಇವಾಗ ತೊಗೊಳಕ್ಕೆ ಆಗಲ್ಲ, ತುಂಬ ಕಾಸ್ಟ್ಲಿ ಆಗಿಬಿಟ್ಟಿದೆ. ನಾವು ಸಿಲಿಂಡರ್ ತರ್ತೀವಿ. ಸಿಲಿಂಡರ್ ತಂದಾಗ ಈ ರೀತಿ ನಾವು ಒಂದ್ಸರಿ ಚೆಕ್ ಮಾಡ್ಕೋಬೇಕು. ನಾವು ಸಿಲಿಂಡರ್ ತಂದಾಕ್ದಾಗಲೇ ನಾವು ಒಂದ್ಸರಿ ಈ ರೀತಿ ಓಪನ್ ಮಾಡಿಸಿ ಚೆಕ್ ಮಾಡ್ಕೋಬೇಕು. ಸೊ ಕೆಲವರು ತುಂಬ ಕಷ್ಟಪಡ್ತಾರೆ ಮೇಲೆ ಈ ರೀತಿ ಸಿಲಿಂಡ್ರ್ ಕ್ಯಾಪ್ ಓಪನ್ ಮಾಡೋಕ್ಕೆ. ಸೊ ಈಸಿಯಾಗಿ ನೋಡಿ, ಈ ದಾರ ಎಳ್ಕೊಂಡು ಹೀಗೆ ಎಳೆದ್ರೆ ಸಾಕು, ಹಾಗೆ ಬಂದ್ಬಿಡುತ್ತೆ. ಸೊ ಹಾಗೆ ತೆಗಿಯೋಕ್ಕಾಗಲಿಲ್ಲ ಅಂದರೆ ನೀವು ಈ ರೀತಿ ಸ್ಪೂನ್ ತೊಗೊಂಡು ಆ ಕಂಬಿ ಇರುತ್ತಲ್ಲ ಆ ಸೈಡಲ್ಲಿ ಜಸ್ಟ್ ಈ ರೀತಿ ಪುಲ್ ಮಾಡಿದ್ರೆ ಸಾಕು, ನೀಟಾಗಿ ಬೇಗ ತಕ್ಕೋಬೋದು. ಸೊ ಈ ರೀತಿ ನಾವು ಸಿಲಿಂಡ್ರ್ ಕ್ಯಾಪನ್ನು ಓಪನ್ ಮಾಡ್ಕೋಬೋದು ಈಸಿಯಾಗಿ. ಮತ್ತು ಇದೇನಾದರೂ ಲೀಕ್ ಆಗ್ತಾ ಇದೆಯಾ ಅಂತ ಗಟ್ಟಿಯಾಗಿ ಈ ರೀತಿ ಬೆರಳಿಂದ ಅಥವಾ ಕೈಯಿಂದ ಪ್ರೆಸ್ ಮಾಡಿ ಇಟ್ಕೊಂಡ್ರೆ ಅದೇನಾದರೂ ಗ್ಯಾಸ್ ಏನಾದರೂ ಲೀಕ್ ಆಗ್ತಾಯಿದ್ರೆ ನಮಗೆ ಗೊತ್ತಾಗುತ್ತೆ, ಗಾ ಗಾಳಿ ಆಚೆ ಬರೋದು, ಸೊ ಗ್ಯಾಸ್ ಆಚೆ ಬರೋದು. ಸೊ ಆವಾಗ ನಮಗೆ ಗೊತ್ತಾಗುತ್ತೆ ಅದು ಲೀಕ್ ಆಗ್ತಾ ಇದೆಯಾ ಇಲ್ವಾ ಅಂತ. ಸೊ ನೆಕ್ಸ್ಟ್ ಟಿಪ್ ಬಂದು ಇಲ್ಲಿ ನೋಡಿ, ಸಿಲಿಂಡ್ರ್ ಕೆಳಗಡೆ ಈ ರೀತಿ ಒಂದ್ಸರಿ ಬಟ್ಟೆ ತೊಗೊಂಡು ನೀಟಾಗಿ ಒರೆಸ್ಕೋಬೇಕು. ಕೆಲವು ಸಲ ಏನಾಗುತ್ತೆ ಅಂದರೆ ಹೊರಗಡೆಯಿಂದ ತಂದಾಕ್ತಾರಲ್ಲ ಸಿಲಿಂಡ್ರು, ಅದ್ರ ಕೆಳಗಡೆ ಎಲ್ಲ ಜಿರಳೆಗಳೆಲ್ಲ ಇರುತ್ತೆ. ಸೊ ಅದನ್ನು ನಾವು ಹಾಗೆ ತಂದಿಟ್ಟರೆ ಮನೆಯೆಲ್ಲ ಜಿರಳೆ ಆಗಿಬಿಡುತ್ತೆ. ಮತ್ತು ಆ ಮಾರ್ಕ್ ಬೀಳದೆ ಇರೋ ಹಾಗೆ ನಾವು ಸಿಲಿಂಡ್ರ್ ಕೆಳಗಡೆ ಒಂದು ಸ್ವಲ್ಪ ವ್ಯಾಕ್ಸಿನ್ ಅಪ್ಲೈ ಮಾಡೋದ್ರಿಂದ ಕೆಲವು ಸಲ ಸಿಲಿಂಡ್ರ್ ಇಟ್ಟಿದ್ದ ಕಡೆ ಕೆಂಪು ಕೆಂಪಗೆ ಮಾರ್ಕ್ ಆಗುತ್ತಲ್ಲ, ಸೊ ಅದು ಆಗದೆ ಇರೋ ಹಾಗೆ ಕಂಟ್ರೋಲ್ ಮಾಡ್ಬೋದು. ನೆಕ್ಸ್ಟ್ ಟಿಪ್ ಬಂದು ನಾವು ಡಸ್ಟ್ಬಿನ್ಗೆ ಕವರ್ನ ಕಾಸು ಕೊಟ್ಟು ಕೊಂಡ್ಕೊಳ್ಳೋ ಬದಲು ಈ ರೀತಿ ನಾವು ತರಕಾರಿ ಫ್ರೂಟ್ಸ್ ತಂದಾಗ ಅಥವಾ ಸೊಪ್ಪು ತಂದಾಗ ಈ ರೀತಿ ಕವರ್ಸ್ ಕೊಡ್ತಾರೆ. ಈ ಕವರ್ಸ್ನ ನಾವು ಹಾಗೆ ಡೈರೆಕ್ಟಾಗಿ ಡಸ್ಟ್ಬಿನಲ್ಲಿ ಕಸ ಹಾಕೋ ಬದಲು ಡಸ್ಟ್ಬಿನ್ಗೆ ಈ ರೀತಿ ಆ ಕಡೆ ಒಂದು ಈ ಕಡೆ ಒಂದು ಕವರ್ ಅಥವಾ ಸಿಂಗಲ್ ಕವರೇ ಡ್ರೈ ಅಥವಾ ವೆಟ್ ಹಾಕೋಕ್ಕೆ ನಾವು ಈ ರೀತಿ ಸಪ್ರೇಟ್ ಮಾಡಿ ಇಟ್ಕೊಂಬಿಟ್ರೆ ಕಸದ ಬಂಡಿ ಬಂದಾಗ ನಾವು ಕಸ ಹಾಕೋಕ್ಕೆ ಈಸಿಯಾಗಿ ಕವರ್ನ ತೆಗೆದು ಹಾಗೆ ಒಂದೇ ಸಲ ಹೊರಗಡೆ ಹಾಕ್ಬೋದು ಕಸನ. ಸೊ ನಾವು ಡಸ್ಟ್ಬಿನ್ ಎಲ್ಲ ಗಲೀಜಾಗಲ್ಲ, ನೀಟಾಗಿರುತ್ತೆ. ಸೊ ನಾವು ಕಾಸು ಕೊಟ್ಟು ಕೊಂಡ್ಕೊಂಡು ಬರೋ ಬದಲು ಡಸ್ಟ್ಬಿನ್ ಕವರ್ಸ್ನ ಈ ರೀತಿ ಮನೆಯಲ್ಲಿ ವೇಸ್ಟ್ ಕವರ್ಸ್ ಇರುತ್ತಲ್ಲ ಆ ಕವರ್ಸನ್ನೇ ಯೂಸ್ ಮಾಡಿಕೊಂಡು ಈ ರೀತಿ ಯೂಸ್ ಮಾಡ್ಕೋಬೋದು. ಸೊ ನೋಡಿ, ನಾನು ಎರಡು ಕವರ್ನ ಆ ಕಡೆ ಒಂದು ಕವರ್ ಈ ಕಡೆ ಒಂದು ಕವರ್ ಒಂದೇ ಡಸ್ಟ್ಬಿನ್ಗೆ ಈ ರೀತಿ ಸಿಗಿಸಿದ್ದೀನಿ. ಡಸ್ಟ್ಬಿನಲ್ಲಿ ಈ ರೀತಿ ಹೋಲ್ಡ್ ಮಾಡೋಕ್ಕೆ ಅಂತ ಹೋಲ್ಡರ್ ಕೊಟ್ಟಿರ್ತಾರಲ್ಲ, ಸೊ ಆ ಕಡೆ ಈ ಕಡೆ ನಾವು ಈ ರೀತಿ ಕವರ್ನ ಸಿಗಿಸ್ಬೋದು ಅದಕ್ಕೇ. ಸೊ ನಾನಿಲ್ಲಿ ಈ ರೀತಿ ಸಿಗಿಸ್ಕೊಂಡಿದ್ದೀನಿ. ಎರಡು ಕವರ್ನು ನಾವು ಒಂದು ಕವರ್ ಆದರೂ ಹಾಕೋಬೋದು, ಬರೀ ಡ್ರೈ ಆದರೂ ಹಾಕೋಬೋದು. ಇಲ್ಲಾಂದರೆ ನಾವು ಮನೆಯಲ್ಲಿ ಈ ರೀತಿ ಚಿಕ್ಕ ಚಿಕ್ಕ ಡಸ್ಟ್ಬಿನ್ ಏನಾದರೂ ಇಟ್ಕೊಂಡ್ರೆ ಒಂದು ಕಡೆ ಈ ರೀತಿ ಎರಡು ಕವರ್ನ ಸಿಗಿಸ್ಕೊಂಡು ಒಂದು ಕಡೆ ಡ್ರೈ ಮತ್ತು ಒಂದು ಕಡೆ ವೆಟ್ ಕವರ್ನ ಹಾಕ್ಕೊಂಡು ನಾವು ಡಸ್ಟ್ಬಿನ್ನ ನೀಟಾಗಿ ಇಟ್ಕೋಬೋದು. ಮತ್ತು ಕಸದೊಂದು ಬಂದಾಗ ನಮಗೆ ಹಾಕೋಕ್ಕೆ ಕಸ ಹಾಕೋಕ್ಕೆ ನಮಗೆ ಆರಾಮ್ ಅನಿಸುತ್ತೆ. ಸೊ ಕೆಲವು ಸಲ ಕವರ್ ಬಂದುಬಿಡುತ್ತೆ ಅಂತ ಅನಿಸಿದ್ರೆ ನೀವು ಮನೆಯಲ್ಲಿ you pin ಇರುತ್ತಲ್ಲ, ಸೊ ನೋಡಿ ಈ ರೀತಿ you pin ಇರುತ್ತಲ್ಲ, ಅದನ್ನು ಈ ಸೈಡ್ಗೆ ಈ ರೀತಿ ಎರಡು ಕವರ್ನ ಸೇರಿಸಿ ಈ ರೀತಿ ಪಿನ್ ಹಾಕ್ಬಿಟ್ರೆ ಅದು ಕವರ್ ಆಚೆ ಬರಲ್ಲ. ಸೊ ನಾವು ಬೇಕಾದಾಗ ಅದನ್ನು ತಕ್ಕೊಂಡು ತೆಗೆದು ಆಚೆ ಹಾಕ್ಬೋದು. ನಾವು ವೇಸ್ಟ್ ಕವರ್ಸ್ನ ಯೂಸ್ ಮಾಡ್ಕೋಬೋದು ಫ್ರೆಂಡ್ಸ್. ಸೊ ಈ tips ನಿಮಗೆಲ್ಲ ಯೂಸ್ಫುಲ್ ಆಗುತ್ತೆ ಅಂದ್ಕೊಂಡಿದ್ದೀನಿ. ನೆಕ್ಸ್ಟ್ ಟಿಪ್ ಬಂದು ನಾವಿಲ್ಲಿ ನಾನಿಲ್ಲಿ ಅರವೆ ಸೊಪ್ಪು ತಂದಿದ್ದೆ. ಸೊ ಅರವೆ ಸೊಪ್ಪನ್ನು ಬಿಡಿಸ್ಕೋತಾ ಇದ್ದೀನಿ. ಸೊ ನಾವು ಈ ರೀತಿ ಅರವೆ ಸೊಪ್ಪು ತಂದಾಗ ಇದು ಬುಡ ಕೆಲವು ಸಲ ತುಂಬ ಬಲ್ತಿದ್ರೆ ಅದನ್ನು ಕಟ್ ಮಾಡ್ಕೋಬೇಕು. ನೋಡಿ ಈ ರೀತಿ ಅದರಲ್ಲಿ ಒಂಥರ ಹುಚ್ಚು ಸೊಪ್ಪಂತ ಬರುತ್ತೆ, ದಂಟು ಸೊಪ್ಪು ಥರನೇ ಅರವೆ ಸೊಪ್ಪು ಅದರಲ್ಲಿ ಒಂದು ಸ್ವಲ್ಪ ಸ್ಮೆಲ್ ಇರುತ್ತೆ. ಸೊ ಆ ರೀತಿ ಸೊಪ್ಪನ್ನು ನೋಡಿ ನಾವು ಕ್ಲೀನ್ ಮಾಡ್ಕೋಬೇಕು. ಮತ್ತು ಸೊಪ್ಪಿನ ಎಲೆಗಳ ಮೇಲೆಲ್ಲ ನೋಡಿ ಈ ರೀತಿ ವಿಡಿಯೋದಲ್ಲಿ ಸರಿಯಾಗಿ ಕಾಣಿಸ್ತಾ ಇಲ್ಲ, ಎಲೆ ಮೇಲೆಲ್ಲ ಮೊಟ್ಟೆ ಇಟ್ಬಿಟ್ಟಿರುತ್ತೆ ಫುಲ್ಲು. ಸೊ ಅದನ್ನು ನೋಡಿಕೊಂಡು ನಾವು ಕ್ಲೀನ್ ಮಾಡ್ಕೋಬೇಕು. ಸೊಪ್ಪನ್ನು ಕ್ಲೀನ್ ಮಾಡ್ಕೋಬೇಕಾದ್ರೆ ಕೆಲವು ಸಲ ಎಲೆ ಹಿಂದೆ ಎಲ್ಲ ವೈಟ್ ವೈಟು ಮಟ್ ಮೊಟ್ಟೆಗಳ ಥರ ಚಿಕ್ಕ ಚಿಕ್ಕದಾಗಿ ಫುಲ್ಲು ಮೊಟ್ಟೆಗಳಾಗ್ಬಿಟ್ಟಿರುತ್ತೆ. ಸೊ ಆ ರೀತಿ ಸೊಪ್ಪೇನಾದರೂ ಇದ್ದರೆ ಅದನ್ನು ಕ್ಲೀನ್ ಮಾಡ್ಕೋಬೇಕು. ನೋಡಿ ಇದು ಗಪ್ಪು ಸೊಪ್ಪು, ಇದು ಫುಲ್ಲು ನಮಗೆ ಗೊತ್ತಾಗುತ್ತೆ, ಹೂವು ಎಲ್ಲ ಬಂದುಬಿಟ್ಟಿರುತ್ತೆ. ಮತ್ತು ಸೊಪ್ಪಿನ ಸ್ಮೆಲ್ ಥರ ಇರಲ್ಲ, ಒಂಥರ ಬೇರೆ ಥರ ಒಂಥರ ಬ್ಯಾಡ್ ಸ್ಮೆಲ್ ಥರ ಬರ್ತಾ ಇರುತ್ತೆ. ಸೊ ಆವಾಗ ನಾವು ಅದು ಗಪ್ಪು ಸೊಪ್ಪು ಅಂತ ಸೈಡ್ಗೆ ಬಿಸಾಕಿ ಸೊಪ್ಪನ್ನು ಕ್ಲೀನ್ ಮಾಡ್ಕೋಬೇಕು. ತುಂಬ ಎಳೆ ಕಡ್ಡಿ ಆದರೆ ಹಾಗೆ ಬಿಡಬೇಕು. ಅರವೆ ಸೊಪ್ಪೆಲ್ಲ ಕಡ್ಡಿನ ಹಾಕಿದ್ರೆ ಸಾಂಬಾರಿಗೆ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ಸೊಪ್ಪನ್ನ ತರಬೇಕಾದ್ರೆ ನೋಡಿಕೊಂಡು ಎಳೆ ಸೊಪ್ಪನ್ನ ತರಬೇಕು. ಕಡ್ಡಿ ಬಲ್ತಿರೋತ್ತಂದರೆ ಅದು ಕೆಲವು ಸಲ ನಾರು ನಾರು ಅನ್ಸುತ್ತೆ ತಿನ್ನಬೇಕಾದ್ರೆ. ಸೊ ಆ ರೀತಿ ಇರಬಾರ್ದು. ಸೊ ನೋಡಿ ನಾನು ಸೊಪ್ಪನ್ನೆಲ್ಲ ಕ್ಲೀನ್ ಮಾಡ್ಕೋತಾ ಇದ್ದೀನಿ. ನಾವು ಸೊಪ್ಪನ್ನು ಕ್ಲೀನ್ ಮಾಡ್ಕೋಬೇಕಾದ್ರೆ ಕೆಲವು ಸಲ ನಾವು ದಂಟು ಸೊಪ್ಪಾಗಲಿ ಅಥವಾ ಪಾಲಕ್ ಸೊಪ್ಪಾಗಲಿ ಆ ರೀತಿ ಮಿಕ್ಸ್ ಮಾಡಿರ್ತಾರೆ. ಕೆಲವು ಸಲ ಬೇಡದೇ ಇರೋ ನಾವು ಬಿಸಾಡೋ ಸೊಪ್ಪನ್ನು ಸಹ ಕೆಲವು ಸಲ ಬಂದುಬಿಟ್ಟಿರುತ್ತೆ. ಸೊ ಅದನ್ನು ನೀಟಾಗಿ ಕ್ಲೀನ್ ಮಾಡ್ಕೋಬೇಕು. ಆ ಸೊಪ್ಪನ್ನು ಕ್ಲೀನ್ ಮಾಡ್ಕೋಬೇಕಾದ್ರೆ ಎಲೆಗಳನ್ನ ಮೇಯ್ನು ಆ ಮೊಟ್ಟೆಗಳೆಲ್ಲ ಇರುತ್ತಲ್ಲ, ಸೊ ಅದನ್ನು ಕ್ಲೀನ್ ಮಾಡ್ಕೋಬೇಕು. ಮತ್ತು ಸಣ್ಣ ಸಣ್ಣ ವೈಟ್ ಹುಳಗಳೆಲ್ಲ ಇರುತ್ತೆ. ಸೊ ಅದಕ್ಕೆ ನಾವು ಒಂದು ಸ್ವಲ್ಪ ಹಸಿಟ್ಟು ಹಾಕಿ ಒದ್ರುಕೊಂಡ್ರೆ ನೀಟಾಗಿ ಸೊಪ್ಪೆಲ್ಲ ಕ್ಲೀನ್ ಆಗುತ್ತೆ. ಸೊ ನಾನಿಲ್ಲಿ ಸೊಪ್ಪನ್ನ ಬಿಡಿಸ್ಕೋತಾ ಇದ್ದೀನಿ. ಸೊಪ್ಪು ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ನಾವು ವಾರದಲ್ಲಿ ಒಂದೆರಡು ಸರಿ ಆದರೂ ಈ ರೀತಿ ಸೊಪ್ಪನ್ನ ಪಲ್ಯ ಅಥವಾ ಸಾಂಬಾರು ಮಾಡ್ಕೊಂಡು ತಿನ್ನೋದ್ರಿಂದ ನಮ್ಮ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಈ ಸೊಪ್ಪೇನಾದರೂ ತಂದರೆ ಈ ರೀತಿ ಕ್ಲೀನ್ ಮಾಡಿಬಿಟ್ಟು ಆಮೇಲೆ ಇದರಲ್ಲಿ ಹಣ್ಣು ಎಲೆಗಳೆಲ್ಲ ಇರುತ್ತಲ್ಲ, ಸೊ ಆ ಹಣ್ಣು ಎಲೆಗಳು ಮತ್ತು ಈ ರೀತಿ ಮೊಟ್ಟೆ ಬಂದಿರೋ ಎಲೆಗಳನ್ನೆಲ್ಲ ತೆಗೆದ್ಬಿಟ್ಟು ಆಮೇಲೆ ಕ್ಲೀನ್ ಮಾಡಿ ನಾವು ಫ್ರಿಜ್ಜಲ್ಲಿ ಸ್ಟೋರ್ ಮಾಡಿ ಇಟ್ಕೊಂಡ್ರೆ ತುಂಬ ದಿನ ಸ್ಟೋರ್ ಮಾಡಿ ಇಟ್ಕೋಬೋದು. ನಾವು ತಂದು ಹಾಗೆ ಡೈರೆಕ್ಟಾಗಿ ಬೇರೆ ಏನು ಕ್ಲೀನ್ ಮಾಡಿದ್ರೆ ಹಾಗೆ ಇಟ್ಬಿಟ್ರೆ ಈಗ ಸೊಪ್ಪು ಹಾಳಾಗ್ಬಿಡುತ್ತೆ. ನೆಕ್ಸ್ಟ್ ಟಿಪ್ ಬಂದು ನಾನು ನಿಂಬೆಹಣ್ಣು ತಂದಿದ್ದೆ. ನಾವು ಜಾಸ್ತಿ ನಿಂಬೆಹಣ್ಣು ತಂದಾಗ ಇವಾಗಂತೂ ಬೇಸಿಗೆ ಸ್ಟಾರ್ಟ್ ಆಗ್ತಾಯಿದೆ, ತುಂಬ ರೇಟ್ ಆಗಿಬಿಟ್ಟಿರುತ್ತೆ. ಸೊ ಇದನ್ನು ತುಂಬ ನಾವು ಒಂದು ಮೂರು ತಿಂಗಳಿಂದ ಆರು ತಿಂಗಳವರೆಗೂ ಯಾವ ರೀತಿ ಸ್ಟೋರ್ ಮಾಡಿ ಇಟ್ಕೋಬೇಕು ಅಂದರೆ, ನಿಂಬೆಹಣ್ಣು ಹೊರಗಡೆಯಿಂದ ತಂದ ತಕ್ಷಣ ನೀಟಾಗಿ ಈ ರೀತಿ ಒಂದ್ಸರಿ ತೊಳ್ಕೊಬಿಡಬೇಕು. ತೊಳ್ಕೊಂಡು ಈ ರೀತಿ ಬಟ್ಟೆ ತೊಗೊಂಡು ಒರೆಸ್ಬಿಟ್ಟು ಅದು ಫುಲ್ಲು ಡ್ರೈ ಆಗಬೇಕು. ಒಂದು ಸ್ವಲ್ಪ ಹೊತ್ತು ಬಿಟ್ಟು ಅದು ಡ್ರೈ ಆದಮೇಲೆ ನಾವು ಅಡುಗೆ ಎಣ್ಣೆ ನಾವು ಅಡುಗೆ ಯೂಸ್ ಮಾಡ್ತೀವಲ್ಲ, ಆ ಎಡೆ ಅಡುಗೆ ಎಣ್ಣೆನ ಒಂದು ಸ್ವಲ್ಪ ಒಂದು ಡ್ರಾಪಷ್ಟು ಎಣ್ಣೆ ತೊಗೊಂಡ್ರೆ ಸಾಕು. ಎಷ್ಟೇ ನಿಂಬೆ ಹಣ್ಣಿದ್ರೂ ಅದಕ್ಕೆ ಅಪ್ಲೈ ಮಾಡ್ಬೋದು. ನಾನಿಲ್ಲಿ ಒಂದು ಸ್ವಲ್ಪ ಎಣ್ಣೆ ತೊಗೊಂಡಿದ್ದೀನಿ, ಅಡುಗೆ ಎಣ್ಣೆ. ಅಡುಗೆ ಎಣ್ಣೆನ ತೊಗೊಂಡು ಆ ನಿಂಬೆ ಹಣ್ಣಿಗೆ ಫುಲ್ಲು ಈ ರೀತಿ ಅಪ್ಲೈ ಮಾಡ್ಕೋತಾ ಬರಬೇಕು. ಸೊ ಈ ರೀತಿ ನಾವು ಅಪ್ಲೈ ಮಾಡೋದ್ರಿಂದ ನಾವು ಒಂದು ಫೈವ್ ಟು ಸಿಕ್ಸ್ ಮಂತ್ಸ್ವರೆಗೂ ನಿಂಬೆ ಹಣ್ಣನ್ನು ಬೇಕಾದ್ರೆ ಸ್ಟೋರ್ ಮಾಡಿ ಇಟ್ಕೋಬೋದು, ಕೆಡಲ್ಲ, ಹಾಗೇ ಇರುತ್ತೆ ಫ್ರೆಶ್ಶಾಗಿ. ಸೊ ನಾನಿಲ್ಲಿ ನ್ಯೂಸ್ ಪೇಪರ್ ತೊಗೊಂಡಿದ್ದೀನಿ. ನಾವು ನ್ಯೂಸ್ ಪೇಪರ್ ಆದರೂ ತೊಗೋಬೋದು, ಇಲ್ಲಾಂದರೆ ವೈಟ್ ಪೇಪರ್ಸು, ಮಕ್ಕಳು ನೋಟ್ಬುಕ್ ಪೇಪರ್ಸ್ ಇರುತ್ತಲ್ಲ, ಆ ಪೇಪರ್ ಆದರೂ ತೊಗೋಬೋದು. ನ್ಯೂಸ್ ಪೇಪರ್ನ ಈ ರೀತಿ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ನಿಮ್ಮ ನಾವು ನಿಂಬೆಹಣ್ಣಿಗೆ ಎಣ್ಣೆ ಹಚ್ಕೊಂಡಿದ್ದೀವಲ್ಲ, ಆ ನಿಂಬೆಹಣ್ಣನ್ನು ತೊಗೊಂಡು ಈ ರೀತಿ ಪೇಪರಲ್ಲಿಟ್ಟು ಫುಲ್ಲು ಈ ರೀತಿ ರೋಲ್ ಮಾಡ್ಕೋಬೇಕು. ಈ ರೀತಿ ಮಾಡಿ ನಾವು ಫ್ರಿಜ್ಜಲ್ಲಿ ಸ್ಟೋರ್ ಮಾಡಿಡೋದ್ರಿಂದ ನಿಂಬೆಹಣ್ಣು ಎಷ್ಟು ದಿನ ಆದರೂ ಹಾಗೆ ಇರುತ್ತೆ, ಫ್ರೆಶ್ಶಾಗಿ ಹಾಳಾಗಲ್ಲ. ಇದೇ ರೀತಿ ಎಲ್ಲ ನಿಂಬೆಹಣ್ಣಿಗೂ ನಾನು ಈ ರೀತಿ ಪೇಪರ್ನ ಸುತ್ಕೋತಾ ಇದ್ದೀನಿ. ನಿಂಬೆಹಣ್ಣು ತುಂಬ ಡ್ರೈ ಆಗಿರಬೇಕು, ಯಾವುದೇ ರೀತಿ ನೀರಿನ ಅಂಶ ಇರಬಾರ್ದು ನಿಂಬೆಹಣ್ಣಲ್ಲಿ. ತೊಳೆದಾದ್ಮೇಲೆ ಅದು ಫುಲ್ಲು ಡ್ರೈ ಆದಮೇಲೆ ನಾವು ಈ ರೀತಿ ಎಣ್ಣೆ ಹಚ್ಚಿ ಪೇಪರಲ್ಲಿ ಸುತ್ತಿ ನಾವು ನಾವು ಕವರಲ್ಲಾದರೂ ಎತ್ತಿಟ್ಕೋಬೋದು ಫ್ರಿಜ್ಜಲ್ಲಿ, ಇಲ್ಲಾಂದರೆ ಒಂದು ಬಾಕ್ಸಲ್ಲಿ ಹಾಕಿ ಈ ರೀತಿ ಎತ್ತಿಡೋದ್ರಿಂದ ನಿಂಬೆಹಣ್ಣನ್ನು ತುಂಬ ದಿನ ಸ್ಟೋರ್ ಮಾಡಿ ಇಟ್ಕೋಬೋದು, ಫ್ರೆಶ್ ಆಗಿರುತ್ತೆ. ನಾನಿಲ್ಲಿ ಒಂದು ಕವರಲ್ಲಿ ಈ ರೀತಿ ನಿಂಬೆಹಣ್ಣನ್ನು ಸುತ್ತಿದ್ದಾದಮೇಲೆ ಪೇಪರಲ್ಲಿ ಫ್ರಿಜ್ಜಲ್ಲಿ ಸ್ಟೋರ್ ಮಾಡಿ ಇಟ್ಕೋತೀನಿ. ನಾವು ತುಂಬ ಜಾಸ್ತಿ ನಿಂಬೆಹಣ್ಣು ತಂದಾಗೂ ಇದೇ ರೀತಿ ಸ್ಟೋರ್ ಮಾಡಿ ಇಟ್ಕೊಂಡ್ರೆ ನಿಂಬೆಹಣ್ಣು ಫ್ರೆಶ್ ಆಗಿರುತ್ತೆ, ತುಂಬ ದಿನ ನಾವು ಸ್ಟೋರ್ ಮಾಡಿ ಇಟ್ಕೋಬೋದು. ನೆಕ್ಸ್ಟ್ ಟಿಪ್ ಬಂದು, ನಮ್ಮ ಮನೆಗಳಲ್ಲಿ ಗೋಡೆ ಮೇಲೆಲ್ಲ ಬಲ್ಲಿ ಓಡಾಡ್ತಾ ಇರುತ್ತೆ. ಸೊ ಅದಕ್ಕೆ ಈ ರೀತಿ ಸಿಂಪಲ್ಲಾಗಿ ಸೇಫ್ಟಿ ಪಿನ್ ಇದ್ದರೆ ಸಾಕು. ಸೊ ಈ ರೀತಿ ಪಿನ್ ತೊಗೊಂಡು ನಾವು ಈರುಳ್ಳಿನ ಈ ರೀತಿ ಸಿಪ್ಪೆ ತೆಗೆದು ಕಟ್ ಮಾಡಿಕೊಂಡು ಒಂದು ಮೂರಿಂದ ನಾಲ್ಕು ಎಸಲು ಈ ರೀತಿ ಈರುಳ್ಳಿನ ತೊಗೊಂಡು ಆ ಸ ಪಿನ್ನಲ್ಲಿ ನಾವು ಈ ರೀತಿ ಈರುಳ್ಳಿನ ಹಾಕಿ ಸಿಗಿಸ್ಬಿಟ್ಟು ನೋಡಿ ಈ ರೀತಿ ಎಲ್ಲಾದರೂ ಗೋಡೆ ಮೇಲೆ ಮೊಳೆ ಇದ್ದ ಇರೋ ಕಡೆ ತಗಲಾಕ್ಬಿಟ್ರೆ ಆ ಸ್ಮೆಲ್ಗೆ ಬಲ್ಲಿಗಳು ಮತ್ತು ಜಿರಳೆಗಳು ಬರಲ್ಲ. ಸೊ ಈ tips ನಿಮಗೆಲ್ಲ ಯೂಸ್ಫುಲ್ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ನೆಕ್ಸ್ಟ್ ಟಿಪ್ ಬಂದು, ನಾವು ಹೊರಗಡೆಯಿಂದ ಸೊಪ್ಪನ್ನು ತಂದಾಗ ಆ ಬೇರನ್ನೆಲ್ಲ ತೆಗೆದು ಕ್ಲೀನ್ ಮಾಡ್ಕೊಂಡಿರ್ತೀವಿ. ಕೆಲವು ಸಲ ಸೊಪ್ಪು ಬಾಡೋದಂಗಿರುತ್ತೆ. ಸೊ ಆವಾಗ ನಾವು ಒಂದು ಬಟ್ಲಲ್ಲಿ ನೀರು ಇಟ್ಕೊಂಡು ಅದಕ್ಕೆ ಒಂದು ಸ್ವಲ್ಪ ಉಪ್ಪು ಮತ್ತು ನಿಂಬೆಹಣ್ಣು ರಸ ಹಾಕೋತಾ ಇದ್ದೀನಿ. ನಾನಿಲ್ಲಿ ಒಂದು ಅರ್ಧ ಹೋಳಷ್ಟು ನಿಂಬೆಹಣ್ಣು ರಸ ಹಾಕ್ಕೊಂಡು ನಾವು ಕ್ಲೀನ್ ಮಾಡಿ ಇಟ್ಕೊಂಡಿರೋ ಸೊಪ್ಪನ್ನು ಈ ನೀರಲ್ಲಿ ಹಾಕಿ ಒಂದು ಐದು ನಿಮಿಷ ಹಾಗೆ ಬಿಟ್ಬಿಡಿ, ತುಂಬ ಹೊತ್ತು ಬಿಡಬಾರ್ದು. ಒಂದು ಎರಡರಿಂದ ಮೂರು ನಿಮಿಷ ಅಥವಾ ಐದು ನಿಮಿಷ ಹಾಗೆ ಬಿಟ್ಟರೆ ಸೊಪ್ಪು ತುಂಬ ಫ್ರೆಶ್ ಆಗಿರುತ್ತೆ. ನಾವು ತೊಳೆದು ಕ್ಲೀನ್ ಮಾಡಿ ಆಮೇಲೆ ಫ್ರಿಜ್ಜಲ್ಲಿ ಎತ್ತಿಟ್ಕೋಬೋದು, ಅದು ಫುಲ್ಲು ಡ್ರೈ ಆದಮೇಲೆ. ಇಲ್ಲಾಂದರೆ ಸಾಂಬಾರಿಗೆ ಯೂಸ್ ಮಾಡ್ಬೋದು. ಈ ರೀತಿ ಮಾಡೋದ್ರಿಂದ ಸೊಪ್ಪಲ್ಲಿರೋ ಬ್ಯಾಕ್ಟೀರಿಯಾಸ್ ಎಲ್ಲ ಸತ್ತೋಗುತ್ತೆ. ನಾವು ಹೊರಗಡೆಯಿಂದ ತಂದಾಗ ತುಂಬ ಮಣ್ಣಿರುತ್ತೆ ಮತ್ತು ಏನಾದರೂ ಬ್ಯಾಕ್ಟೀರಿಯಾ ಇದ್ದರೆ ಅದೆಲ್ಲ ಸತ್ತೋಗ್ಬಿಡುತ್ತೆ ನಿಂಬೆಹಣ್ಣು ರಸ ಉಪ್ಪು ಹಾಕೋದ್ರಿಂದ. ನಾನು ಆವಾಗಲೇ ಅರವೆ ಸೊಪ್ಪನ್ನು ಕ್ಲೀನ್ ಮಾಡ್ಕೊಂಡಲ್ಲ, ಆ ಸೊಪ್ಪನ್ನು ಸಹ ಈ ರೀತಿ ಒಂದು ಬಟ್ಲಲ್ಲಿ ನೀರು ಇಟ್ಕೊಂಡು ಅದಕ್ಕೆ ಒಂದು ಸ್ವಲ್ಪ ಉಪ್ಪು ಮತ್ತು ನಿಂಬೆಹಣ್ಣು ರಸ ಹಾಕಿ ಒಂದು ಐದು ನಿಮಿಷ ಬಿಟ್ಟು ಆಮೇಲೆ ಇದನ್ನು ಒಂದು ಎರಡರಿಂದ ಮೂರು ಸರಿ ನಾವು ಯೂಸ್ ಮಾಡೋಕ್ಕೆ ಮುಂಚೆ ತೊಳ್ಕೊಂಡು ಪುನಃ ಅಡುಗೆಗಾದರೂ ಬಳಸ್ಕೋಬೋದು. ಇಲ್ಲಾಂದರೆ ಈ ರೀತಿ ತೂತು ಬಟ್ಲು ಬರುತ್ತಲ್ಲ, ಆ ತೂತು ಬಟ್ಲಲ್ಲಿ ಹಾಕ್ಬಿಟ್ಟು ನೀರೆಲ್ಲ ಚೆನ್ನಾಗಿ ಡ್ರೈ ಆದಮೇಲೆ ನಾವು ಕವರಲ್ಲಿ ಹಾಕಿ ಸ್ಟೋರ್ ಮಾಡಿನೂ ಸಹ ಇಟ್ಕೋಬೋದು. ಸ್ವಲ್ಪ ಬಾಡೋಗಿರೋ ಸೊಪ್ಪಿದ್ರೂ ಸಹ ಈ ರೀತಿ ನಾವು ನಿಂಬೆಹಣ್ಣು ರಸ ಹಾಕಿ ನೀರಲ್ಲಿ ಒಂದು ಐದು ನಿಮಿಷ ಬಿಡೋದ್ರಿಂದ ಅದು ಚೆನ್ನಾಗಿ ಫ್ರೆಶ್ ಆಗಿ ಕಾಣುತ್ತೆ ಸೊಪ್ಪು. Tips ಎಲ್ಲರಿಗೂ ಯೂಸ್ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ನೆಕ್ಸ್ಟ್ ಟಿಪ್ ಬಂದು ನಾವು ಮೆಂತ್ಯ ಸೊಪ್ಪು. ಮೆಂತ್ಯ ಸೊಪ್ಪನ್ನ ತುಂಬ ಜನ ಕಹಿ ಇದೆ ಅಂತ ತಿನ್ನೋಕೆ ಹೋಗಲ್ಲ, ಕಸರೆ ಇರುತ್ತೆ ಅಂತ ಹೇಳ್ಬಿಟ್ಟು. ಸೊ ಮೆಂತ್ಯ ಸೊಪ್ಪಲ್ಲಿ ಈ ರೀತಿ ಹುಳಿ ಮಾಡಿ ನೋಡಿ, ಸಖತ್ ಟೇಸ್ಟೇ ಇರುತ್ತೆ, ಮುದ್ದೆಗೆ ಅನ್ನದ ಜೊತೆಗೆಲ್ಲ ತುಂಬ ಚೆನ್ನಾಗಿರುತ್ತೆ. ಅದಕ್ಕೆ ನಾನಿಲ್ಲಿ ಮೆಂತ್ಯ ಸೊಪ್ಪನ್ನು ಚೆನ್ನಾಗಿ ಒಂದು ಎರಡರಿಂದ ಮೂರು ಸರಿ ತೊಳ್ಕೊಂಡು ನಾವು ಒಂದು ಐದು ನಿಮಿಷ ನೆನೆಸಿ ಸೊಪ್ಪನ್ನು ಆಮೇಲೆ ತೊಳ್ಕೊಬೇಕು. ಸೊಪ್ಪಲ್ಲಿ ಮಣ್ಣೇನಾದರೂ ಜಾಸ್ತಿ ಇದ್ದರೆ ಆ ಮಣ್ಣೆಲ್ಲ ನೀಟಾಗಿ ಬಂದ್ಬಿಡುತ್ತೆ. ಈ ರೀತಿ ಕ್ಲೀನ್ ಮಾಡ್ಕೊಂಡಿರೋ ಮೆಂತ್ಯ ಸೊಪ್ಪನ್ನು ನಾನು ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೆ. ಈಗ ನಾನು ಕುಕ್ಕರ್ ತೊಗೊಂಡು ಅದಕ್ಕೆ ನಾನು ಒಂದು ಕಪ್ಪಷ್ಟು ತೊಗರಿಬೇಳೆ ಮತ್ತು ಒಂದು ಕಾಲು ಕಪ್ಪಷ್ಟು ಹೆಸರುಬೇಳೆ ಮಿಕ್ಸ್ ಮಾಡಿದ್ದೀನಿ. ಎರಡೂ ಬೇಳೆನೂ ನಾನು ಒಂದ್ಸರಿ ತೊಳೆದು ಅದಕ್ಕೆ ಬೇಳೆ ಬೇಯಷ್ಟು ನೀರು ಹಾಕ್ಕೊಂಡಿದ್ದೀನಿ. ನೀರು ಹಾಕ್ಕೊಂಡು ನಾವು ಮೆಂತ್ಯ ಸೊಪ್ಪನ್ನು ಸಣ್ಣ ಸಣ್ಣದಾಗಿ ಹೆಚ್ಚಿ ಹಾಕ್ಕೊಂಡಿದ್ದೀನಿ. ಅದ್ರ ಜೊತೆಗೆ ನಾನಿಲ್ಲಿ ಪಾಲಕ್ ಸೊಪ್ಪು ಒಂದು ಅರ್ಧ ಕಟ್ಟಷ್ಟು ಪಾಲಕ್ ಸೊಪ್ಪನ್ನು ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಅದ್ರ ಜೊತೆಗೆ ಒಂದು ಈರುಳ್ಳಿ, ಒಂದು ಟೊಮ್ಯಾಟೊ. ಟೊಮ್ಯಾಟೊ ಇದು ನಾಟಿ ಟೊಮೆಟೊ ಆಗಿರೋದ್ರಿಂದ ಹುಳಿ ಇರೋದ್ರಿಂದ ನಾನು ಒಂದೇ ಒಂದು ಟೊಮೆಟೊ ಹಾಕ್ಕೋತಾ ಇದ್ದೀನಿ. ನಾವು ಟೊಮೆಟೊ ಸಾಂಬಾರು ನೋಡಿಕೊಂಡು ನಾವು ಟೊಮೆಟೊ ಜಾಸ್ತಿ ಬೇಕಂದರೆ ಎರಡು ಟೊಮೆಟೊ ಹಾಕ್ಕೋಬೋದು. ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ನಾನು ಇದ್ರ ಜೊತೆಗೇ ಸಾಂಬಾರು ಪುಡಿ ಹಾಕ್ಕೋತಾ ಇದ್ದೀನಿ. ಸಾಂಬಾರು ಪುಡಿ ನಾನು ಚಿಕ್ಕ ಸ್ಪೂನ್ ಆಗಿರೋದ್ರಿಂದ ಎರಡರಿಂದ ಮೂರು ಸ್ಪೂನ್ ಸಾಂಬಾರು ಪುಡಿ ಹಾಕ್ಕೊಂಡು ಇದ್ರ ಜೊತೆಗೆ ನಾನು ಒಂದು ನಾಲ್ಕರಿಂದ ಐದು ಎಸಲಷ್ಟು ಬೆಳ್ಳುಳ್ಳಿ ಹಾಕ್ಕೋತಾ ಇದ್ದೀನಿ. ಇದು ಆಪ್ಷನಲ್ಲು, ನೀವು ಬೇಕಾದರೆ ಹಾಕ್ಕೋಬೋದು, ಇಲ್ಲಾಂದರೆ ಹಾಗೆಯೇ ಸೊಪ್ಪಿನ ಸಾಂಬಾರನ್ನ ಮಾಡ್ಕೋಬೋದು. ಬೆಳ್ಳುಳ್ಳಿ, ಈರುಳ್ಳಿ, ಟೊಮ್ಯಾಟೊ, ಸಾಂಬಾರು ಪುಡಿ ಎಲ್ಲ ಹಾಕ್ಕೊಂಡಾದ್ಮೇಲೆ ಇದಕ್ಕೆ ಒಂದು ಸ್ವಲ್ಪ ಸ್ವಲ್ಪ ಎಣ್ಣೆ ಹಾಕ್ಕೋತಾ ಇದ್ದೀನಿ. ಈ ರೀತಿ ಎಣ್ಣೆ ಹಾಕೋದ್ರಿಂದ ಕೆಲವು ಸಲ ಬೇಳೆ ಬೇಗ ಬೇಯಲ್ಲ ಅಂತ ಅನ್ಸಿದ್ರೆ ನಾವು ಎಣ್ಣೆ ಹಾಕೋದ್ರಿಂದ ತೊಗರಿ ಬೇಳೆ ಆಗಲಿ ಅಥವಾ ಹೆಸರು ಕಾಳಾಗಲಿ ಬೇಗ ಬೆಂದ್ಬಿಡುತ್ತೆ. ಈ ರೀತಿ ಎಣ್ಣೆ ಹಾಕಿ ಮಿಕ್ಸ್ ಮಾಡಿ ನಾವು ಬೇಳೆ ಬೇಯಿಸೋದ್ರಿಂದ. ನೋಡಿ, ಈಗ ಎಲ್ಲನೂ ಹಾಕ್ಕೊಂಡಿದ್ದಾದಮೇಲೆ ಕುಕ್ಕರ್ ಕ್ಯಾಪ್ ಹಾಕಿ ಒಂದು ಎರಡು ವಿಷಿಲ್ ಕೂಗಿಸ್ಕೊಂಡಿದ್ದೀನಿ. ನೋಡಿ, ಬೇಳೆ ನುಣ್ಣಕ್ಕಾಗ್ಬಿಟ್ಟಿದೆ, ಸೊಪ್ಪು ಮತ್ತು ಬೇಳೆ ತುಂಬ ಚೆನ್ನಾಗಿ ಬೆಂದಿದೆ. ಇದನ್ನು ಬೇಕಾದ್ರೆ ನಾವು ಸ್ಮ್ಯಾಶರ್ ತೊಗೊಂಡು ಮಸ್ಕೋಬೋದು. ಮಸ್ತಿದಾದಮೇಲೆ ನಾನಿಲ್ಲಿ ಒಗ್ಗರಣೆ ಹಾಕ್ಕೋತಾ ಇದ್ದೀನಿ. ಒಗ್ಗರಣೆಗೆ ನಾನಿಲ್ಲಿ ಒಂದು ಸ್ವಲ್ಪ ಸಾಸಿವೆ ಮತ್ತು ಜೀರಿಗೆ ಹಾಕ್ಕೋತಾ ಇದ್ದೀನಿ. ಜೀರಿಗೆ ಹಾಕೋದ್ರಿಂದ ಜೀರ್ಣಶಕ್ತಿಗೆ ತುಂಬ ಚೆನ್ನಾಗಿರುತ್ತೆ ಮತ್ತು ಸಾಂಬಾರು ಟೇಸ್ಟು ಸಹ ತುಂಬ ರುಚಿಯಾಗಿರುತ್ತೆ. ಒಂದು ಟೀ ಸ್ಪೂನಷ್ಟು ಜೀರಿಗೆ ಹಾಕ್ಕೊಂಡಿದ್ದೀನಿ. ಜೀರಿಗೆ ಮತ್ತು ಸಾಸಿವೆ ಚೆನ್ನಾಗಿ ಸಿಡಿದಾದ್ಮೇಲೆ ಹಸಿ ಕರ್ಬೇವಿನ ಸೊಪ್ಪು ಹಾಕಿ ಒಗ್ಗರಣೆ ಆಯಿತು. ನಾವು ಬೇಯಿಸಿಟ್ಕೊಂಡಿದ್ವಲ್ಲ ಬೇಳೆ ಸೊಪ್ಪನ್ನು ಇದ್ರ ಜೊತೆ ಹಾಕಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಸೊ ಇದು ಬೇಗ ಆಗಿಬಿಡುತ್ತೆ, ಒಂದು ಐದು ನಿಮಿಷದಲ್ಲೆಲ್ಲ ನಾವು ಈ ಸಾಂಬಾರನ್ನ ಮಾಡ್ಕೋಬೋದು. ಒನ್ ಪಾಟ್ ಮೀಲ್ ಅಂತಾರೆ, ಅಷ್ಟು ಬೇಗ ಆಗುತ್ತೆ. ಸೊ ನಾನು ಕುಕ್ಕರಿಂದ ಪಾತ್ರೆಗೆ ಹಾಕ್ಕೊಂಡಾದ್ಮೇಲೆ ಸೊಪ್ಪು ಮತ್ತು ಬೇಳೆನ ಒಂದು ಕುದಿ ಅಥವಾ ಒಂದೆರಡು ಕುದಿ ಬರೋವರೆಗೂ ಕುದಿಸ್ಕೊಂಡ್ರೆ ರುಚಿಕರವಾದ ಮೆಂತ್ಯ ಸೊಪ್ಪಿನ ಹುಳಿ ಸಾಂಬಾರು ರೆಡಿಯಾಗಿದೆ. ಸೊ ಈ ರೀತಿ ನಾವು ಮೆಂತ್ಯ ಸೊಪ್ಪಿಂದ ಸಾಂಬಾರು ಮಾಡ್ಕೊಂಡ್ರೆ ಮುದ್ದೆ ಅನ್ನ ಜೊತೆಗೆಲ್ಲ ತುಂಬ ರುಚಿಯಾಗಿರುತ್ತೆ. ನಾವು ಟಿಪ್ ಬಂದು ನಾವು ಕುಕ್ಕರಲ್ಲಿ ಅನ್ನಕ್ಕೆ ಇಡಬೇಕಾದ್ರೆ ಕೆಲವು ಸಲ ಲೋಟದ ಅಳತೆ ತೊಗೊಂಡ್ರೆ ಈ ರೀತಿ ಕೈ ಅಳತೆಯಲ್ಲೂ ಸಹ ನೀರು ಹಾಕಿ ಅನ್ನ ಮಾಡ್ಕೋಬೋದು. ಮತ್ತು ಅನ್ನ ಕುಕ್ಕರ್ಗೆ ಅಂಟ್ಕೋತಾ ಇದ್ರೆ ಸ್ವಲ್ಪ ಎಣ್ಣೆ ಹಾಕೋದ್ರಿಂದ ಅನ್ನ ಕುಕ್ಕರ್ಗೆ ಅಂಟ್ಕೊಳ್ಳಲ್ಲ, ಮೆತ್ತ ಮೆತ್ತಕ್ಕಾಗಲ್ಲ, ಉದ್ರುದ್ರಾಗುತ್ತೆ. ನೆಕ್ಸ್ಟ್ ಟಿಪ್ ಬಂದು ನಾವು ಹೊರಗಡೆಯಿಂದ ಫ್ರೂಟ್ಸ್ ತರ್ತೀವಿ, ಆ್ಯಪಲ್ ಆಗಲಿ ಅಥವಾ ಈ ರೀತಿ ದ್ರಾಕ್ಷಿ ಆಗಲಿ ತಂದಾಗ ಯಾವುದೇ ಫ್ರೂಟ್ಸನ್ನಾದರೂ ಫಸ್ಟು ನೀರಲ್ಲಿ ಈ ರೀತಿ ಒಂದು ಪಾತ್ರೆನಲ್ಲಿ ನೀರು ಹಾಕಿ ಅದಕ್ಕೆ ಒಂದು ಸ್ವಲ್ಪ ಉಪ್ಪು ಬೇಕು ಅಂದರೆ ಒಂದು ಸ್ವಲ್ಪ ನಿಂಬೆಹಣ್ಣಿನ ರಸನೂ ಸಹ ಹಾಕಿ ಚೆನ್ನಾಗಿ ಈ ರೀತಿ ಫ್ರೂಟ್ಸನ್ನು ತೊಳ್ಕೊಬೇಕು. ತೊಳ್ಕೊಂಡು ತಿನ್ನೋದ್ರಿಂದ ಅದರಲ್ಲಿ ಮೇಲೆ ಫ್ರೂಟ್ಸು ತರಕಾರಿ ಎಲ್ಲ ಬೆಳಿಬೇಕಾದ್ರೆ ಕೆಲವೊಂದು ರಾಸಾಯನಿಕ ಸ್ಪ್ರೇಗಳನ್ನ ಸ್ಪ್ರೇ ಮಾಡಿರ್ತಾರೆ ಮತ್ತು ಬ್ಯಾಕ್ಟೀರಿಯಾಸು ಜರ್ಮ್ಸ್ ಎಲ್ಲ ಇರುತ್ತೆ. ಸೊ ಈ ರೀತಿ ತೊಳೆಯೋದ್ರಿಂದ ಅದು ನಮ್ಮ ಹೊಟ್ಟೆ ಒಳಗಡೆ ಹೋಗೋದನ್ನು ನಾವು ಕಂಟ್ರೋಲ್ ಮಾಡ್ಬೋದು. ನೀಟಾಗಿ ನಾವು ಉಪ್ಪು ಮತ್ತು ಒಂದು ಸ್ವಲ್ಪ ನಿಂಬೆಹಣ್ಣು ರಸ ಹಾಕಿ ಈ ರೀತಿ ನೀರಲ್ಲಿ ಚೆನ್ನಾಗಿ ಫ್ರೂಟ್ಸನ್ನು ಹೊರಗಡೆಯಿಂದ ತಂದ ತಕ್ಷಣ ತೊಳೆದು ಎತ್ತಿಡಬೇಕು. ನಾವು ತಿನ್ನಬೇಕಾದ್ರೆ ಒಂದ್ಸರಿ ನೀರಲ್ಲಿ ತೊಳ್ಕೊಂಡು ತಿನ್ನೋದ್ರಿಂದ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಸೊ ಈ tips ನಿಮಗೆಲ್ಲರಿಗೂ ಯೂಸ್ಫುಲ್ ಆಗುತ್ತೆ ಅಂದ್ಕೊಂಡಿದ್ದೀನಿ. ನೆಕ್ಸ್ಟ್ ಟಿಪ್ ಬಂದು ನಾನಿಲ್ಲಿ ಒಂದು ಬಟ್ಲು ತೊಗೊಂಡಿದ್ದೀನಿ. ಅದರಲ್ಲಿ ಒಂದು ಸ್ಪೂನಷ್ಟು ಬೇಕಿಂಗ್ ಸೋಡಾ ಹಾಕ್ಕೋತಾ ಇದ್ದೀನಿ. ಮತ್ತು ನಾವು ಯಾವ ಪೌಡರ್ ಯೂಸ್ ಮಾಡ್ತೀವಿ, ಕೆಲವು ಸಲ ಎಕ್ಸ್ಪೈರಿ ಪೌಡರ್ಸ್ ಇರುತ್ತೆ, ಪಾಂಡ್ಸ್ ಪೌಡರ್ ಆಗಲಿ ಅಥವಾ ಬೇರೆ ಯಾವುದಾದ್ರೂ ಕಂಪನಿ ಪೌಡರ್ ಇದ್ದಾಗ ಆ ಪೌಡರ್ನೇ ಆಗಲಿ ನಾವು ಬಿಸಾಡ್ದಿರ ಈ ರೀತಿ ಬೇಕಿಂಗ್ ಸೋಡಾ ಜೊತೆ ಮಿಕ್ಸ್ ಮಾಡಿಬಿಟ್ಟು ನಾವು ನೈಟ್ ಮಲಗುವಾಗ ಸಿಂಕೆಲ್ಲ ಕ್ಲೀನ್ ಮಾಡ್ತೀವಿ, ಪಾತ್ರೆ ತೊಳೆದು. ಕೆಲವು ಸಲ ಒಂಥರ ಮೋರಿ ಸ್ಮೆಲ್, ಬ್ಯಾಡ್ ಸ್ಮೆಲ್ ಬರ್ತಾ ಇರುತ್ತೆ. ಸೊ ಆ ಸ್ಮೆಲ್ಲಿಂದ ಕಂಟ್ರೋಲ್ ಮಾಡೋಕ್ಕೆ ಈ ರೀತಿ ಪೌಡರ್ನ ನಾವು ಬೇಕಿಂಗ್ ಪೌಡರು ಮತ್ತು ಸ್ವಲ್ಪ ಪೌಡರ್ನ ಮಿಕ್ಸ್ ಮಾಡಿ ಸ್ಪ್ರೇ ಮಾಡೋದ್ರಿಂದ ನಾವು ನೈಟು ಮಲಗುವಾಗ ಈ ರೀತಿ ಸಿಂಕ್ ಕ್ಲೀನ್ ಮಾಡಿದ್ಮೇಲೆ ಹಾಕೋದ್ರಿಂದ ಆ ಸ್ಮೆಲ್ ಕಂಟ್ರೋಲ್ ಆಗುತ್ತೆ. ಸೊ ಈ tips ನಿಮಗೆಲ್ಲರಿಗೂ ಯೂಸ್ಫುಲ್ ಆಗ್ಬೋದು ಅಂತ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ಸೊ ನೆಕ್ಸ್ಟ್ ಟಿಪ್ ಬಂದು ನಾನಿಲ್ಲಿ ಏಲಕ್ಕಿ ತೊಗೊಂಡಿದ್ದೀನಿ. ಏಲಕ್ಕಿನೂ ಸಹ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ನಾವು ಹೊರಗಡೆಯಿಂದ ಏಲಕ್ಕಿ ತಂದಾಗ ನೋಡಿ ಕೆಲವು ಸಲ ಈ ರೀತಿ ಏಲಕ್ಕಿ ತುಂಬ ಡ್ರೈ ಒಣಗ್ದಂಗೆ ಆಗ್ಬಿಟ್ಟಿರುತ್ತೆ, ವೈಟ್ ವೈಟಾಗಿರುತ್ತೆ. ಸೊ ಆ ಏಲಕ್ಕಿ ಫ್ರೆಶ್ ಆಗಿರಲ್ಲ, ಸ್ಮೆಲ್ಲು ಕಮ್ಮಿ ಇರುತ್ತೆ. ಸೊ ಈ ರೀತಿ ಗ್ರೀನಾಗಿ ಹಸ್ರು ಹಸ್ರಾಗಿರುತ್ತಲ್ಲ ಆ ಏಲಕ್ಕಿ ತುಂಬ ಫ್ರೆಶ್ ಆಗಿರುತ್ತೆ ಮತ್ತು ಸ್ಮೆಲ್ಲು ಸಹ ತುಂಬ ಚೆನ್ನಾಗಿರುತ್ತೆ. ಸೊ ಏಲಕ್ಕಿನ ನಾವು ಬಾಯಲ್ಲಿ ಹಾಕ್ಕೊಂಡು ಅಗದು ತಿನ್ನೋದ್ರಿಂದ ಮೌತು ಫ್ರೆಶ್ನರ್ ಥರನೂ ವರ್ಕ್ ಆಗುತ್ತೆ, ಬಾಯಿ ತುಂಬ ಘಮ್ ಅಂತ ಇರುತ್ತೆ ಏಲಕ್ಕಿ ಸ್ಮೆಲ್ಗೆ. ಕೆಲವು ಸಲ ಬಾಯಿ ತುಂಬ ಬ್ಯಾಡ್ ಸ್ಮೆಲ್ ಬರ್ತಾ ಇರುತ್ತೆ. ಸೊ ಆವಾಗ ಈ ರೀತಿ ಏಲಕ್ಕಿನ ಬಾಯಲ್ಲಿ ಹಾಕ್ಕೊಂಡು ಚೆನ್ನಾಗಿ ಅಗದು ತಿನ್ನೋದ್ರಿಂದ ತುಂಬ ಘಮ್ ಅಂತ ಇರುತ್ತೆ ಬಾಯೆಲ್ಲ, ಬ್ಯಾಡ್ ಸ್ಮೆಲ್ ಹೊರ್ಟೋಗ್ಬಿಡುತ್ತೆ. ಮತ್ತು ಇದು ಆರೋಗ್ಯಕ್ಕೆ ತುಂಬ ಒಳ್ಳೆಯದು, ಜೀರ್ಣಕ್ಕೂ ಜೀರ್ಣನೂ ಚೆನ್ನಾಗಾಗುತ್ತೆ, ಡೈಜೆಷನ್ ಚೆನ್ನಾಗಾಗುತ್ತೆ, ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಇದೆ ಅದು ಸಹ ಕಂಟ್ರೋಲ್ ಆಗ್ತಾ ಬರುತ್ತೆ. ಸೊ ನಾವು ನಾವು ಏಲಕ್ಕಿನ ಸುಲಿದು ಆ ಒಟ್ಟನ್ನು ಬಿಸಾಡೋ ಬದಲು ಈ ರೀತಿ ಟೀ ಪೌಡರ್ ಇರುತ್ತಲ್ಲ, ಆ ಟೀ ಪೌಡರಲ್ಲಿ ಏಲಕ್ಕಿ ಒಟ್ಟನ್ನು ಹಾಕಿಡೋದ್ರಿಂದ ನಾವು ಟೀಗೆ ಹಾಕಿದಾಗ ಆ ಸ್ಮೆಲ್ಲು ಮತ್ತು ಟೇಸ್ಟು ತುಂಬ ಚೆನ್ನಾಗಿರುತ್ತೆ, ಟೀ ಟೇಸ್ಟು. ಸೊ ನಿಮಗೆಲ್ಲರಿಗೂ ಯೂಸ್ಫುಲ್ ಆಗುತ್ತೆ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ನೆಕ್ಸ್ಟ್ ಟಿಪ್ ಬಂದು ಕೆಲವು ಸಲ ಈ ರೀತಿ ಕಾಲು ಎಲ್ಲ ಟ್ಯಾನ್ ಆಗಿಬಿಟ್ಟಿರುತ್ತೆ, ನಾವು ಯಾವಾಗಲೂ ಫುಟ್ ಕೇರ್ ತೊಗೊಳ್ಳೋದೇ ಇಲ್ಲ. ಸೊ ಅದಕ್ಕೆ ನಾನಿಲ್ಲಿ ಒಂದು ನಿಂಬೆಹಣ್ಣು ಅರ್ಧ ಪೀಸ್ ತೊಗೊಂಡಿದ್ದೀನಿ. ನಿಂಬೆಹಣ್ಣು ಮೇಲೆ ನಾನಿಲ್ಲಿ ಕೋಲ್ಗೇಟ್ ಪೇಸ್ಟು ಒಂದು ಸ್ವಲ್ಪ ಹಾಕ್ಕೋತಾ ಇದ್ದೀನಿ. ನಾವು ಯಾವಾಗಲೂ ಮೆನಿಕ್ಯೂರ್ ಪೆಡಿಕ್ಯೂರ್ ಮಾಡಿಸ್ಕೊಳಕ್ಕಾಗಲ್ಲ, ಪಾರ್ಲರ್ಗೆಲ್ಲ ಹೋಗಲ್ಲ. ಸೊ ಈ ರೀತಿ ಮನೆಯಲ್ಲೇ ಸಿಂಪಲ್ಲಾಗಿ ಸೊ ಈ ರೀತಿ ಕಾಲು ಮೇಲೆ ಸ್ಕಿನ್ ಎಲ್ಲ ಟ್ಯಾನ್ ಆಗಿರುತ್ತಲ್ಲ, ಸೊ ಅದನ್ನು ಕೆಲವೊಂದು ಇಂಗ್ರೀಡಿಯೆಂಟ್ಸ್ನ ಯೂಸ್ ಮಾಡಿಕೊಂಡು ನಾವು ಆ ಟ್ಯಾನನ್ನು ರಿಮೂವ್ ಮಾಡ್ಕೋಬೋದು. ನಾನಿಲ್ಲಿ ಒಂದು ಅರ್ಧ ಹೋಳಷ್ಟು ನಿಂಬೆಹಣ್ಣು ತೊಗೊಂಡು ಅದರ ಮೇಲೆ ಒಂದು ಸ್ವಲ್ಪ ಪೇಸ್ಟನ್ನು ಹಾಕ್ಕೊಂಡಿದ್ದೀನಿ. ಪೇಸ್ಟನ್ನು ಈ ರೀತಿ ಅಪ್ಲೈ ಮಾಡಿಕೊಂಡು ಅದಕ್ಕೆ ಒಂದು ಸ್ವಲ್ಪ ಒಂದು ಅರ್ಧ ಸ್ಪೂನಷ್ಟು ಬೇಕಿಂಗ್ ಸೋಡಾ ಹಾಕ್ಕೋತಾ ಇದ್ದೀನಿ. ನಾವು ಅಡುಗೆ ಸೋಡಾ ಯೂಸ್ ಮಾಡ್ತೀವಲ್ಲ, ಆ ಸೋಡಾನ ಹಾಕ್ಕೊಂಡು ಒಂದು ಸ್ವಲ್ಪ ಅರಿಶಿನ ಪುಡಿ ಹಾಕ್ಕೋತಾ ಇದ್ದೀನಿ. ನಾರ್ಮಲ್ ಅರಿಶಿನ ಪುಡಿ ಆದರೂ ಹಾಕ್ಕೋಬೋದು, ಇಲ್ಲಾಂದರೆ ಕಸ್ತೂರಿ ಅರಿಶಿನ ಇದ್ದರೆ ಕಸ್ತೂರಿ ಅರಿಶಿನ ಸಿ ಸ್ಕಿನ್ಗೆ ತುಂಬ ಒಳ್ಳೆಯದು, ಆ ಅರಿಶಿಣನಾದರೂ ಹಾಕ್ಕೋಬೋದು. ಈ ರೀತಿ ಹಾಕ್ಕೊಂಡಾದ್ಮೇಲೆ ನಿಂಬೆಹಣ್ಣಿನ ಮೇಲೆ ಪೇಸ್ಟು, ಅರಿಶಿನ ಪುಡಿ, ಒಂದು ಸ್ವಲ್ಪ ಬೇಕಿಂಗ್ ಸೋಡಾ ಹಾಕ್ಕೊಂಡು ಈ ರೀತಿ ಪಾದದ ಮೇಲೆ ಈ ರೀತಿ ರಬ್ ಮಾಡ್ತಾ ಬಂದರೆ ಆ ಟ್ಯಾನ್ ಎಲ್ಲ ಆಗಿರುತ್ತಲ್ಲ, ಸಣ್ಣ ಟ್ಯಾನು. ಸೊ ಮತ್ತು ಕೆಲವು ಸಲ ಬ್ಲ್ಯಾಕ್ ಬ್ಲ್ಯಾಕ್ ಮಾರ್ಕ್ ಹಾಕ್ಬಿಟ್ಟಿರುತ್ತೆ, ನಾವು ಸ್ಲಿಪ್ಪರ್ ಹಾಕ್ಕೊಂಡು ಆ ಮಾರ್ಕ್ ಹಾಗೇ ಇರುತ್ತೆ. ನಾವು ವಾರದಲ್ಲಿ ಒಂದು ಎರಡು ಸಲ ಮೂರು ಸಲ ಈ ರೀತಿ ಅಪ್ಲೈ ಮಾಡಿ ಒಂದು ಐದು ನಿಮಿಷ ಈ ರೀತಿ ಮಸಾಜ್ ಮಾಡ್ಕೊಳ್ಳೋದ್ರಿಂದ ಆ ಟ್ಯಾನ್ ಎಲ್ಲ ರಿಮೂವ್ ಆಗಿ ಆ ಬ್ಲ್ಯಾಕ್ ಬ್ಲ್ಯಾಕ್ ಆಗಿರೋದೆಲ್ಲ ಹೋಗಿ ನಮಗೆ ಸ್ಕಿನ್ ಟ್ಯಾನ್ ಎಲ್ಲ ಹೋಗಿ ಪಳಪಳ ಅಂತ ಹೊಳೆಯುತ್ತೆ ಸ್ಕಿನ್ನು. ಈ ರೀತಿ ಮಾಡ್ಕೊಳ್ಳೋದ್ರಿಂದ ಕೋಲ್ಗೇಟ್ ಪೇಸ್ಟ್ ಹಾಕಿರೋದ್ರಿಂದ ವೈಟ್ನೆಸ್ ಕೊಡುತ್ತೆ ಸ್ಕಿನ್ಗೆ, ಮತ್ತು ಟ್ಯಾನ್ ಆಗಿರೋ ಬ್ಲ್ಯಾಕಿಶ್ ಡರ್ಟ್ ಏನಾದರೂ ಇದ್ದರೆ ಅದೆಲ್ಲ ಹೊರ್ಟೋಗ್ಬಿಡುತ್ತೆ. ಸೊ ಈ ರೀತಿ ಮಾಡ್ಕೊಳ್ಳೋದ್ರಿಂದ ನಾವು ಒಂದು ಸರಿ ಮಾಡಿಕೊಂಡು ರಿಸಲ್ಟ್ ಸಿಗಲ್ಲ ನಮಗೆ. ಈ ರೀತಿ ನಾವು ಆವಾಗ ಆವಾಗ ಮಾಡ್ಕೋತಾ ಇದ್ದರೆ ನಮಗೆ ರಿಸಲ್ಟು ತುಂಬ ಚೆನ್ನಾಗಿ ಸಿಗುತ್ತೆ. ಸೊ ನಾನು ಈ ರೀತಿ ನಿಂಬೆಹಣ್ಣಿಗೆ ಅಪ್ಲೈ ಮಾಡಿ ಒಂದು ಎರಡರಿಂದ ಮೂರು ನಿಮಿಷ ಅಥವಾ ಒಂದು ಐದು ನಿಮಿಷ ಚೆನ್ನಾಗಿ ಮಸಾಜ್ ಮಾಡಿ ಆಮೇಲೆ ನಾರ್ಮಲ್ ವಾಟರಿಂದ ವಾಶ್ ಮಾಡಿದ್ರೆ ಟ್ಯಾನ್ ಆಗಿರೋದು ಬ್ಲ್ಯಾಕ್ ಮಾರ್ಕ್ ಎಲ್ಲ ಹೋಗಿ ಸ್ಕಿನ್ನು ತುಂಬ ಶೈನ್ ಆಗುತ್ತೆ ಮತ್ತು ಟ್ಯಾನ್ ಎಲ್ಲ ರಿಮೂವ್ ಆಗುತ್ತೆ. ಸೊ ಕೆಲವು ನಾವು ಉಗುರು ಸುತ್ತೂ ಸಹ ನಾವು ಆಗಾಗ ಕ್ಲೀನ್ ಮಾಡ್ಕೊಳಲ್ಲ. ಸೊ ಈ ರೀತಿ ಮಾಡೋದ್ರಿಂದ ಆ ಉಗುರು ಪಕ್ಕದಲ್ಲೆಲ್ಲ ತುಂಬ ಡರ್ಟ್ ಎಲ್ಲ ಇರುತ್ತೆ. ಸೊ ಅದು ಸಹ ನೀಟಾಗಿ ಕ್ಲೀನ್ ಮಾಡ್ಕೋಬೋದು. ಸೊ ನಾನು ಮಾಡೋ ವೀಡಿಯೋಸ್ ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಸೊ ಎಲ್ಲರಿಗೂ ಯೂಸ್ಫುಲ್ ಆಗುವಂಥ ಟಿಪ್ಸ್ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. Thank you, thanks for watching. ನೋಡಿ, ವಾಶ್ ಮಾಡಿದ್ಮೇಲೆ ಯಾವ ರೀತಿ ಕಾಣ್ತಾ ಇದೆ ಅಂತ.